ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಜೈ ಜಿನೇಂದ್ರ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಶರದ್ ಪೌರ್ಣಿಮೆಯ ಮಹತ್ವ ಮತ್ತು ಅದರ ವಿಶೇಷ ಮಂತ್ರಜಾಪ್ಯವನ್ನು ತಿಳಿಸಿಕೊಡುತ್ತೇನೆ. ಶರದ್ ಪೌರ್ಣಿಮೆಯ ಮಂತ್ರಜಾಪ್ಯವು ಈ ತರಹ ಇರುತ್ತದೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಐಂ ಅರ್ಹಂ ಹಂಸವಾಹಿನಿ ಮಮ ಜೀವಾಗ್ರೆ ಆಗಚ್ಚ ಆಗಚ್ಚ ಸ್ವಾಹ. ಮಮ ಜಾಗದಲ್ಲಿ ನಿಮ್ಮ ಹೆಸರನ್ನು ಹಾಕಿ ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಮತ್ತೊಂದು ಮಂತ್ರ: ಓಂ ನಮೋ ಅರ್ಹತೆ ಭಗವತೆ ಚಂದ್ರಪ್ರಭ ಜಿನೇಂದ್ರಾಯ ಚಂದ್ರಮಹಿತಾಯ ಚಂದ್ರಕೀರ್ತಿ ಮುಖರಂಜನಿ ಸ್ವಾಹ. ಮತ್ತೊಂದು ಮಂತ್ರ: ಓಂ ಅರ್ಹನ್ ಮುಖ ಕಮಲವಾಸಿನಿ ಪಾಪಾತ್ಮ ಕ್ಷಯಂಕರಿ ಶ್ರುತಜ್ಞಾನ ಜ್ವಾಲಾ ಸಹಸ್ರ ಪ್ರಜ್ವಲಿತೆ ಸರಸ್ವತಿ ಮತ್ ಪಾಪಂ ಹನ ಹನ ದಹ ದಹ ಕ್ಷಾಂ ಕ್ಷೀಂ ಕ್ಷೂಂ ಕ್ಷೌಂ ಕ್ಷಃ ಕ್ಷೀರ್ವರಧವಲೆ ಅಮೃತ ಸಂಭವೆ ಅಮೃತಂ ಶ್ರಾವಯ ಶ್ರಾವಯ ವಂ ವಂ ಹುಂ ಹುಂ ಸ್ವಾಹ. ಈ ಮೂರೂ ಮಂತ್ರಗಳನ್ನು ಕನಿಷ್ಠ 108 ಸಲ ನೀವು ಜಪ ಮಾಡಬೇಕು. ಈ ಮಂತ್ರವನ್ನು ಜಪಿಸುವುದರಿಂದ ಹೆಚ್ಚು ಫಲ ಸಿಗುತ್ತದೆ. ಇದು ಬುದ್ಧಿಶಕ್ತಿಯ ಬೆಳವಣಿಗೆಗೆ ಮತ್ತು ಸ್ಮರಣ ಶಕ್ತಿಗಾಗಿ ಈ ಮಂತ್ರವನ್ನು ಪಠಿಸಬೇಕು.